Good afternoon, everyone, to this special occasion. I want to thank the Honorable Home Minister of Karnataka and all the esteemed dignitaries present here today. Your support means a lot to us and to the families we serve. The Joyalukkas Foundation was formed in two thousand nine and believes in giving back to the society. Today is a celebration of hope, compassion, and new beginnings. A home is more than a building. It is where families grow, children dream, and new beginnings. Thank you. Thanks to the Joyalukkas Foundation, we are proud to hand over fifty Joy Homes to delivering families in Karnataka. To all the families receiving their homes today, may you all have a good house, home filled with joy and new beginnings. And to everyone who helped to make this possible, thank you. Together we are not just building homes, we are building, building a better tomorrow. Thank you.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಾಯ್ ಅಲುಕಾಸ್ ಗ್ರೂಪಿನ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಜಾಯ್ ಅಲುಕಾಸ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ K S R T C ಸಂಸ್ಥೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ರಿಜ್ವಾನ್ ರಿಜ್ವಾನ್ ರವರೇ, ಸಂಸ್ಥೆಯ ಸಿ ಇ ಒ ಅವರು, ಎಂ ಆರ್ ಪ್ರಾಪರ್ಟೀಸ್ ಅವರ ಸಿ ಇ ಒ ಅವರಾಗಿರ್ತಕ್ಕಂಥ ಮೊಹಮ್ಮದ್ ರಿಹಾನ್ ನವಾಬ್ ಅವರೇ, ಶ್ರೀ ಚೇತನ್ ಕುಮಾರ್ ಮೆಹ್ತಾ ಅವರೇ, ಥಾಮಸ್ ಮ್ಯಾಥ್ಯೂ ಅವರೇ, ಸಂಸ್ಥೆಯ ಎಲ್ಲ ನೌಕರ ವರ್ಗದವರೇ, ಇಲ್ಲಿಗೆ ಆಹ್ವಾನದ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಕಷ್ಟ ಬಿದ್ದು ಇಲ್ಲಿಗೆ ಬಂದಿದ್ದೇನೆ. ಏಕೆಂದರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲ ಡೆಪ್ಯೂಟಿ ಕಮಿಷನರ್ಗಳನ್ನು, ಸಿ ಇ ಒಗಳನ್ನು ಸಭೆ ಕರೆದು ಸರ್ಕಾರದ ಕಾರ್ಯಕ್ರಮಗಳ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದರೂ ಕೂಡ ಸಮಯ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ. ಮೊದಲನೇದಾಗಿ ಜೋಯಾಲುಕ್ಕಾಸ್ ಫೌಂಡೇಶನ್ ಅವರಿಗೆ, ಅವರ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಜನ ಬಡವರಿದ್ದಾರೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ. ವಸತಿ ಇಲ್ಲದೆ ಇದ್ದವರಿದ್ದಾರೆ. ಸರ್ಕಾರಗಳು ಕಾರ್ಯಕ್ರಮಗಳನ್ನು ರೂಪಿಸಿದ್ದಾವೆ. ಅವರಿಗೆ, ಬಡವರಿಗೆ ಮನೆ ಕಟ್ಟಿಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಪ್ರತಿ ವರ್ಷ ಸರ್ಕಾರ ನಡೆಸುತ್ತೆ. ಲಕ್ಷಾಂತರ ಮನೆಗಳನ್ನು ಕಟ್ಟಿಕೊಡ್ತೇವೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ವಸತಿ ಇಲ್ಲದೆ ಇರೋ ಸಂಖ್ಯೆ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಯಾಕೆಂದರೆ ಕುಟುಂಬಗಳು ಡಿವೈಡ್ ಆಗ್ತಾರೆ, ಮಕ್ಕಳುಗಳು ಬೆಳೀತಾರೆ, ಮತ್ತು ಅವರು ಮದುವೆ ಮಾಡ್ಕೊಳ್ತಾರೆ, ಅವರು ಹೊಸದಾಗಿ ಕುಟುಂಬ ಪ್ರಾರಂಭ ಮಾಡಬೇಕು. ಆ ಸಂದರ್ಭದಲ್ಲಿ ಅವರೇ ಬೇರೆ ಕಡೆ ಮನೆ ಮಾಡ್ಕೊಂಡು ಇರಬೇಕಾಗುತ್ತೆ. ಅದಕ್ಕಾಗಿ ಆ ಬಡತನದ ಜೊತೆಯಲ್ಲಿ ಇದು ಕೂಡ ಹೆಚ್ಚು ಬೆಳ್ಕೊಂಡು ಹೋಗುತ್ತೆ. ಆದರೆ ಜೋಯಾಲುಕ್ಕಾಸ್ ಅಂತ ಸಂಸ್ಥೆಯವರು ತಮ್ಮ ಆದಾಯದಲ್ಲಿ ಬಡವರಿಗೆ ನಾನು ಸಹಾಯ ಮಾಡಬೇಕು ಅನ್ನುವಂಥ ಚಿಂತನೆ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂತ ಹೇಳಿ ನಾನು ಭಾವಿಸ್ತೇನೆ.
ಎಲ್ಲರಿಗೂ ಬರೋದಿಲ್ಲ. ಆ ದೊಡ್ಡ ಮನಸ್ಸು ಅಂತ ಕರಿತೀವಿ ನಾವು, ಆ ದೊಡ್ಡ ಮನಸ್ಸು ಎಲ್ರಿಗೂ ಬರೋದಿಲ್ಲ. ಆದರೆ ಜಾಯ್ ಆಲುಕ್ಕಾಸ್ ಅವರು ಇವತ್ತು ಸುಮಾರು ನಾನ್ನೂರ ಹದಿನಾಲ್ಕು ಮನೆಗಳನ್ನು ಈಗಾಗಲೇ ಇಡೀ ಕೇರಳದಲ್ಲಿ, ಕರ್ನಾಟಕದಲ್ಲಿ ಮತ್ತು ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಮಾಡಿಕೊಟ್ಟಿದ್ದಾರೆ ಅಂತ ಕೇಳಿದೆ. ಇವತ್ತು ಐವತ್ತು ಮನೆಗಳನ್ನು ಬಡವರಿಗೆ ಹಂಚುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಭಾಳ ಸಂತೋಷ. ನಾನು ಮತ್ತೊಂದು ಬಾರಿ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೇನೆ. ನನಗೆ ಆಶ್ಚರ್ಯ ಹೇಳಿದರೆ, ಈಗ ತಾನೇ ನಾವು ಅಲ್ಲಿ ರಿವ್ಯೂ ಮಾಡುವಾಗ ಸಿ ಎಸ್ ಆರ್ ಫಂಡಿನ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೆವು. ಸಾವಿರಾರು ಕೋಟಿ ರೂಪಾಯಿ ಸಿ ಎಸ್ ಆರ್ ಫಂಡು ಸರ್ಕಾರ ಅದಕ್ಕೆ ಒಂದು ಕಾನೂನನ್ನೇ ಮಾಡಿದೆ. ಬರುವಂಥ ಆದಾಯದಲ್ಲಿ ಎರಡು ಪರ್ಸೆಂಟ್ ಹಣವನ್ನು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತೇಳಿ ಈ ಇಂಥ ಕಾರ್ಯಕ್ರಮಗಳಿಗೆ ಖರ್ಚು ಮಾಡಬೇಕು ಅಂತ, ವಿಶೇಷವಾಗಿ ಶಿಕ್ಷಣಕ್ಕೆ ಖರ್ಚು ಮಾಡಬೇಕು, ಶಾಲೆಗಳನ್ನು ಕಟ್ಟಿಕೊಡ್ಬೇಕು, ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು, ಈ ರೀತಿ ಕಾರ್ಯಕ್ರಮಗಳನ್ನು. ಆದರೆ ಒಂದು ಸಂಸ್ಥೆ, ಖಾಸಗಿ ಸಂಸ್ಥೆ, ತನಗೆ ಬರ್ತಕ್ಕಂಥ ಆದಾಯದಲ್ಲಿ ಇವತ್ತು ಬರೀ ಮನೆ ಕಟ್ಕೊಡೋದಷ್ಟೇ ಆಗಲಿಲ್ಲ. ಯಾರು ಹಿರಿಯರಿದ್ದಾರೆ, ಓಲ್ಡ್ ಏಜ್ ತಲುಪಿರ್ತಕ್ಕಂಥವ್ರು, ಅವರನ್ನು ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ಳೋದಕ್ಕೆ, ಅವರ ಕೊನೆಯ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕೆ ಓಲ್ಡ್ ಏಜ್ ಹೋಮ್ಸನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಈ ಸಂಸ್ಥೆ ಮಾಡ್ತಿದೆ.
ಮತ್ತೆ ಸಂಪತ್ತು ಎಲ್ರಿಗೂ ಕೊಟ್ಟಿರ್ತಾನೆ ದೇವರು. ಅದನ್ನ ಹಂಚ್ಕೊಂಡು ಅಕ್ಕ ತಂಗಿಯ ಜೊತೆಗೆ ಇಲ್ಲ ಅಣ್ಣ ತಮ್ಮಂದ್ರ ಜೊತೆಗೆ ಆ ಮನಸ್ಸು ಭಾಳ ಜನ ಕಡಿಮೆ ಅವ್ರಿಗಿರುತ್ತೆ. ಅದರೊಳಗೆ ನಮ್ಮ.
ಜಾಯ್ ಸರ್ ಅಷ್ಟು ಪ್ರೀತಿ ವಿಶ್ವಾಸದಿಂದ ಈ ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ನಮ್ಮ ಕರ್ನಾಟಕಕ್ಕೆ ಒಂದು ಐವತ್ತು ಮನೆ ಎಲ್ಲ ಈ ಥರ ಸಾವಿರಾರು ಮನೆ ಕೊಡಲಿ ಅಂತ ಅವ್ರಿಗೆ ನಾನು ಮುಂದೆ ಹೇಳ್ಕೊಳ್ತಾ ಇದ್ದೀನಿ. ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ಶೋರೂಮ್ ಜೋಯಾಲುಕ್ಕಾಸ್ ಇದೆ. ಇನ್ನು ಬರೋ ಐದು ವರ್ಷದಲ್ಲಿ ನೂರು ಶೋರೂಮ್ ಆಗಲಿ.
ನಮಸ್ಕಾರ ಎಲ್ಲರಿಗೂ. We are all very happy to be a part of any Joyalukkas group. Wherever they are, any we want to be associated with them. We want any blessings of Mister Joy with us and wish you all the best.